ಸ್ನೇಹಿತರೆ, ಇದು ಡಿ ಎಸ್ ನಾಗಭೂಷಣ ಅವರು ಬರೆದಿರುವ ಗಾಂಧಿ ಕಥನ.
ಈ ಪುಸ್ತಕ ಗಾಂಧಿಯ ಜೀವನ ಚರಿತ್ರೆ ತರನೇ ಇದೆ. ಹಾಗಾಗಿ ಗಾಂಧಿ ಬಗ್ಗೆ ಆಸಕ್ತಿ ಇರೋರು, ಗಾಂಧಿ ಬಗ್ಗೆ ಕೋಪ ಇರೋರು, ಗಾಂಧಿ ಬಗ್ಗೆ ದ್ವೇಷ ಇರೋರು, ಗಾಂಧಿ ನಮ್ಮ ಮನೆ ಹಾಳು ಮಾಡ್ದ, ಅವನ ಮನೆ ಕಾಯೋಗ ಅನ್ನುವಂಥವರೆಲ್ಲ ದಯವಿಟ್ಟು ಈ ಪುಸ್ತಕವನ್ನ, ಈ ಪುಸ್ತಕದ ಕೆಲವು ಭಾಗವನ್ನಾದರೂ ಕೆಲವೊಮ್ಮೆ ಆದರೂ ಕೇಳಿಸಿಕೊಳ್ಳಿ. ನಿಮ್ಗೆ ಇನ್ನೊಂದಷ್ಟು ಗಾಂಧಿಯ ಬಗ್ಗೆ ಮೆಟೀರಿಯಲ್ ಸಿಗುತ್ತೆ, ಹಂಗ್ ಮಾಡದ್ನಂತೆ ಹಿಂಗ್ ಮಾಡದ್ನಂತೆ ಅನ್ನೋದಕ್ಕೆ. ಥೋರೋನ ಪ್ರಭಾವ. ಥೋರೋ ಗಾಂಧಿಯ ಮೇಲೆ ತುಂಬಾ ಪ್ರಭಾವ ಬೀರಿದ ವ್ಯಕ್ತಿ. ಹಿಂದಿನ ಸೆರೆಮನೆ ವಾಸದಂತೆ ಗಾಂಧಿ ಇಲ್ಲಿ ಬಿಡುವಿನ ಕಾಲವನ್ನು ಪುಸ್ತಕಗಳ ಅಧ್ಯಯನಕ್ಕಾಗಿ ಬಳಸಿದರು. ಗುಜರಾತಿ, ಹಿಂದಿ, ಇಂಗ್ಲಿಷ್ ಪುಸ್ತಕಗಳಲ್ಲದೆ ಸಣ್ಣ ತಮಿಳು ಪುಸ್ತಕಗಳನ್ನೂ ಅವರು ಓದಿದರು. ಸೆರೆಮನೆಯಲ್ಲಿ ತಮ್ಮನ್ನು ರಕ್ಷಿಸಿದ್ದು ಪುಸ್ತಕಗಳೇ ಎನ್ನುವ ಗಾಂಧಿ ತಮ್ಮ ಹೋರಾಟದಲ್ಲಿ ಯಾವುದೇ ಅಪನಂಬಿಕೆ ಇಲ್ಲದೆ ನಿರಂತರ ಬೆಂಬಲ ನೀಡಿದ ತಮಿಳು ಸಮುದಾಯದ ಬಗೆಗಿನ ವಿಶೇಷ ಪ್ರೀತಿಯ ದ್ಯೋತಕವಾಗಿ ತಾವು ತಮಿಳು ಪುಸ್ತಕಗಳನ್ನು ವಿಶೇಷ ಆಸ್ಥೆಯಿಂದ ಓದಿದ್ದಾಗಿ ಹೇಳುತ್ತಾರೆ. ಅವರು ಉಪನಿಷತ್ತುಗಳು, ಪತಂಜಲಿಯ ಯೋಗದರ್ಶನ, ಮನುಸ್ಮೃತಿಗಳಲ್ಲದೆ Car Carlyle, Mazzini, Stevenson, Ruskin, Thoreau, Tolstoy ಅವರ ಸಾಹಿತ್ಯವನ್ನೂ ಓದಿದರು. ಥೋರೋ ನಿರೂಪಿಸಿದ ಸೆರೆಮನೆಯ ಸುಖಗಳು. ಈ ಸೆರೆಮನೆಯ ಒಂಟಿ ಕೋಣೆಯಲ್ಲಿ ಅವರು ವಿಶೇಷ ತಾದಾತ್ಮ್ಯದೊಂದಿಗೆ ಓದಿದ ಸಾಹಿತ್ಯವೆಂದರೆ ಅಮೆರಿಕ ಬಹುಪ್ರತಿಭೆಗಳ ಲೇಖಕ ಹೆನ್ರಿ ಡೇವಿಡ್ ಥೋರೋನದು. ಥೋರೋನಂತೆಯೇ ಸೆರೆಮನೆವಾಸವನ್ನು ಆದರ್ಶೀಕರಿಸುವ ಗಾಂಧಿ ದಂಡ ಪಾವತಿ ಮಾಡಿ ಸೆರೆಮನೆ ವಾಸವನ್ನು ತಪ್ಪಿಸಿಕೊಳ್ಳುವವರು ಹೇಡಿಗಳು ಎನ್ನುತ್ತಾರೆ. ಹೊರಬದುಕಿನಲ್ಲಿ ಹಲವರ ಮಾತುಗಳನ್ನು ಕೇಳಬೇಕಾಗಿದ್ದರೆ ಇಲ್ಲಿ ಒಬ್ಬ ಮೇಲ್ವಿಚಾರಕನ ಮಾತನ್ನಷ್ಟೇ ಕೇಳಿ ನಡೆದರೆ ಸಾಕು. ಆಹಾರದ ಸೂರಿನ ಚಿಂತೆ ಇಲ್ಲದೆ ದೇಶ ಜನತೆಯ ಸೇವೆಯನ್ನು ಬದ್ಧತೆಯಿಂದ ಮಾಡಬಹುದು. ಇಲ್ಲಿ ದೇಹವನ್ನು ಸುಸ್ಥಿತಿಯಲ್ಲಿ ಇಡುವಂತಹ ದುಡಿಮೆಗೆ ಅವಕಾಶವಿದೆ. ದುಶ್ಚಟಗಳಿಂದ ದೂರವಿಡುವ ನಿರ್ಬಂಧವಿದೆ. ಪ್ರಾರ್ಥನೆ ಅಧ್ಯಯನಗಳಿಗೆ ಸಾಕಷ್ಟು ಬಿಡುವು ಸಿಗುತ್ತದೆ. ಉಚಿತ ವೈದ್ಯಕೀಯ ನೆರವಿದೆ ಎಂದು ಸೆರೆಮನೆಯ ಜೀವನ ಪ್ರಯೋಜನಗಳನ್ನು ಅವರು ಪಟ್ಟಿ ಮಾಡುತ್ತಾರೆ. ಅಕಸ್ಮಾತ್ ಕೆಟ್ಟದಾಗಿ ನಡೆದುಕೊಳ್ಳುವ ಮೇಲ್ವಿಚಾರಕ ಸಿಕ್ಕರೆ ತಾಳ್ಮೆಯ ಮನೋನಿಗ್ರಹದ ಪಾಠಗಳನ್ನೂ ಇಲ್ಲಿ ಕಲಿಯಬಹುದಾಗಿದೆ ಎನ್ನುತ್ತಾರೆ. ಸೆರೆಮನೆ ವಾಸದ ನೆನಪುಗಳ ದಾಖಲೆಯನ್ನು, ಅದರ ಗುಣಗಾನವನ್ನು ಅವರು ಮುಗಿಸುವುದು ನಾಗರಿಕ ಅವಿಧೇಯತೆ ಅಥವಾ ಸವಿನಯ ಕಾನೂನು ಭಂಗ ಎಂದು ಅನುವಾದಿಸಲಾಗಿರುವ ಥೋರೋನ ಸಿವಿಲ್ ಡಿಸೊಬಿಡಿಯನ್ಸ್ ಎಂಬ ಪ್ರಬಂಧವೊಂದರ ಈ ಮಾತುಗಳೊಂದಿಗೆ. ಊರ ಜನರು ನನ್ನ ಮತ್ತು ಅವರ ನಡುವೆ ಇರುವ ದಪ್ಪನೆಯ ಕಲ್ಲು ಗಾರೆಗಳ ಗೋಡೆಯನ್ನು ದಾಟಿ ಬಂದರೂ ನನ್ನಷ್ಟು ಸ್ವತಂತ್ರವಾಗಿರಲು ಇನ್ನೂ ದೊಡ್ಡ ಕಲ್ಲು ಗೋಡೆಯನ್ನು ಒಡೆದು ಮತ್ತು ದಾಟಿ ಬರಬೇಕಾಗುತ್ತದೆ. ಹ್ಮ್ ಎಂಥ ಮಾತು.
ಚುನಾವಣಾ ತೆರಿಗೆಯನ್ನು ಪಾವತಿಸದೆ ಸರ್ಕಾರಕ್ಕೆ ಅವಿಧೇಯತೆ ತೋರಿ ಸೆರೆಮನೆ ಸೇರಿದ್ದ ಥೋರೋ ಸಾವಿರದ ಎಂಟುನೂರ ಹದಿನೇಳು ಸಾವಿರದ ಎಂಟುನೂರ ಅರವತ್ತ ಎರಡರಲ್ಲಿ. ಇಲ್ಲಿ ಹೇಳುವುದು ಅನ್ಯಾಯದ ವಿರುದ್ಧ ಹೋರಾಟ ನಡೆಸಲು ಮಾನವತೆಯನ್ನು ಕುರಿತು ಬೇಕಾದ ಸಂಪೂರ್ಣ ಅರಿವನ್ನು ಗಳಿಸಲು ಅಡ್ಡಿಯಾಗಿರುವ ಅಜ್ಞಾನದ ಗೋಡೆಯ ಬಗ್ಗೆ. ಧಾರ್ಮಿಕ ಸಂಸ್ಥೆಗಳ ಗುಲಾಮಗಿರಿಯಿಂದ ಹಿಡಿದು ಸರ್ಕಾರದ ಗುಲಾಮಗಿರಿವರೆಗಿನ ಮನುಷ್ಯ ಚೇತನವನ್ನು ಬಗ್ಗು ಬಡಿಯುವ, ಭ್ರಷ್ಟಗೊಳಿಸುವ ಎಲ್ಲ ರೀತಿಯ ನೀತಿ ನಿಯಮ, ನಂಬಿಕೆ, ರಿವಾಜು, ಕಾನೂನುಗಳನ್ನು ವಿರೋಧಿಸುತ್ತಿದ್ದ ಥೋರೋ ಸೆರೆಮನೆಯೊಂದೇ ನ್ಯಾಯವಂತರ ನಿಜ ನಿಜ ನಿವಾಸ ಎಂದು ಪ್ರತಿಪಾದಿಸಿದ ಸಂಪೂರ್ಣ ಬಂಡಾಯಕಾರ. ಸಖತ್ತು. ನಿಜವಾಗ್ಲೂ ಬಾರು ಗಂಡ್ಮಕ್ಳ ತವರು ಅಂತಾರಲ್ಲ ಹಂಗೆ. ನಿಜವಾಗ್ಲೂ ಜೈಲೇ ನಿಯತ್ತಾಗಿರೋರ್ ಮನೆ ಅಂತ. ಕವಿಯು, ಅನುಭಾವಿಯು, ತತ್ವಜ್ಞಾನಿಯು, ಪ್ರಬಂಧಕಾರನೂ ಆಗಿದ್ದ ಈತ ಬಹುಸಂಖ್ಯಾತರ ಅಭಿಪ್ರಾಯದ ಆಧಾರದ ಮೇಲೆ ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಪ್ರಜಾಸತ್ತಾತ್ಮಕವೆಂದು ಹೇಳಲಾಗುವ ವಿಧಾನವನ್ನು ಸತ್ಯವನ್ನು ಸಂಖ್ಯಾಬಲದ ಮೂಲಕ ಅಳೆಯುವ ಅಜ್ಞಾನ ಎಂದು ಟೀಕಿಸುತ್ತಾನೆ. ಅದೇ ಡೆಮೋಕ್ರಸಿಲಾಗಿರೋದು ಈಗ. ಸತ್ಯವನ್ನು ಸಂಖ್ಯಾಬಲದ ಮೂಲಕ ಅಳೆಯುವ ಅಜ್ಞಾನ. ನೆನ್ಪಿಟ್ಕೊಳ್ಳಿ ವರ್ಡು, ಯಾದ್ ರಖಾ ಜಾಯೇಗಾ. ಏಕೆ ಯಾವಾಗಲೂ ಕ್ರಿಸ್ತನನ್ನು ಶಿಲುಬೆಗೇರಿಸುತ್ತೀರಿ ಎಂದು ಕೇಳುವ ಅವನು ಸಮೂಹ ಸನ್ನಿಯನ್ನು ಅಧಾರ್ಮಿಕ ಎಂದು ಗುರುತಿಸಿದ್ದ. ಮನುಷ್ಯರು ಸರ್ಕಾರವನ್ನು ಮಾಡಿಕೊಂಡಿದ್ದಾರೆಯೇ ಹೊರತು ಸರ್ಕಾರ ಮನುಷ್ಯರನ್ನು ಮಾಡಿಲ್ಲ ಎಂದು ಎಚ್ಚರಿಸುತ್ತಿದ್ದ ಥೋರೋ ಸರ್ಕಾರದ ಅನ್ಯಾಯಗಳನ್ನು ವಿರೋಧಿಸುವ ಏಕೈಕ ಮಾರ್ಗವೆಂದರೆ ತೆರಿಗೆ ಪಾವತಿಸದೇ ಇರುವುದು ಎನ್ನುತ್ತಿದ್ದ. ವಾಲ್ಡೆನ್ ಎಂಬ ಸರೋವರದ ಪಕ್ಕ ಒಂದು ಪುಟ್ಟ ಕುಟೀರ ಕಟ್ಟಿಕೊಂಡು ನಿಸರ್ಗದ ಅವಿಭಾಜ್ಯ ಅಂಗದಂತೆ ಸಹಜ ಬದುಕಿನ ಪ್ರಯೋಗವನ್ನು ನಡೆಸಿದ್ದ ಥೋರೋ ಆಧುನಿಕತೆಯ ಹೆಸರಿನಲ್ಲಿ ಚಾಲ್ತಿಗೆ ಬಂದ ಪ್ರಗತಿ ಅಥವಾ ಅಭಿವೃದ್ಧಿ ಎಂಬ ಪರಿಕಲ್ಪನೆಯನ್ನು ಅದು ಮನುಷ್ಯನನ್ನು ನಿಸರ್ಗದಿಂದ ದೂರ ಒಯ್ದು ಸ್ವಯಂ ವಿನಾಶಕನನ್ನಾಗಿ ಮಾಡುತ್ತದೆ ಎಂದು ನಂಬಿದ್ದ. ಈ ಸಂಬಂಧ ಅವನು ಬರೆದ ಲೇಖನಗಳ ಸಂಗ್ರಹ ವಾಲ್ಡೆನ್. ಅದು ಥೋರೋನ ವ್ಯಕ್ತಿತ್ವದ ವಿಶಿಷ್ಟ ಗುಣವಾಗಿದ್ದ ಪೂರ್ಣ ಮನುಷ್ಯತ್ವ ಎಂದರೆ ನಡೆನುಡಿಗಳ ಐಕ್ಯತೆ ಎಂಬುದನ್ನು ಸಾರುವ ಜೀವಂತ ಕೃತಿಯಾಗಿತ್ತು. ಅಭಿವೃದ್ಧಿ ಅಂದ್ರೆ ಮನುಷ್ಯ ಸ್ವಯಂ ಸ್ವಯಂ ವಿನಾಶಕನನ್ನಾಗಿ ಮಾಡುತ್ತದೆ ಅಭಿವೃದ್ಧಿ. ಏನ್ ಮಾಡೋದಂಗಾರೆ? ಎಕ್ಸ್ಪ್ರೆಸ್ ಹೈವೇಗಳನ್ನೆಲ್ಲ ಕಟ್ಬಾರ್ದ? ಎತ್ತಿನ ಹೊಳೆ ಯೋಜನೆ ಮಾಡಬಾರ್ದ?
ಕರೆಕ್ಟ್ ಅಲ್ಲ ಸರ್ ಅದು?
ಹ್ಮ್.
ಇವ್ರೇನ್ ಅಭಿವೃದ್ಧಿ ಅಂತ ಕರೀತಾರ, ಅದು ಅಭಿವೃದ್ಧಿ ಅಲ್ವಲ್ಲ, ವಿನಾಶನೇ ತಾನೆ. ಅದಕ್ಕೊಂದ್ ಲಿಮಿಟ್ ಇದೆ, ಅದಕ್ಕಿಂತ ಜಾಸ್ತಿ ಮಾಡಬಾರ್ದು.
ಇಂಥವ್ರನ್ನೆಲ್ಲ ಓದ್ಬಿಟ್ಟು ಜೈಲಲ್ಲೇ ಉಳ್ಕೊಬಿಟ್ರ ಮೇಲೆ ಮನೆ ಕತೆ ನೋಡೋರು ಯಾರು?
ಅಲ್ಲ ಸರ್, ಆದಷ್ಟು ಕಡಿಮೆ. ಆ, ಈಗ ಮೊನ್ನೆ ದಯಾನಂದ್ ಹೇಳ್ತಾ ಇದ್ರಲ್ಲ, ಟ್ಯಾಬ್ಲೆಟ್ ಯಾವ್ದು ತಿಂದ್ರು ಸೈಡ್ ಎಫೆಕ್ಟ್ ಇದೆ, ಇದ್ರಲ್ಲಿ ಸೈಡ್ ಎಫೆಕ್ಟ್ ಇಲ್ಲ ಅಂತ ಅದು ಔಷಧಿನೇ ಅಲ್ಲ.
ಹ್ಮ್.
ಆದ್ರೆ ಪ್ಲಸ್ ಎಷ್ಟು ಮೈನಸ್ ಎಷ್ಟು ನೋಡ್ಬೇಕು.
ಹ್ಮ್.
ನಾನು ಒಂದು ಟ್ಯಾಬ್ಲೆಟ್ ತಿಂದು ಅದರಲ್ಲಿ seventy percent side effect, thirty percent plus ಇದೆ ಅಂದ್ರೆ, ನನ್ ಗುಣ ಆಗೋ ತರ ಇದೆ ಅಂತಂದ್ರೆ ಅದು ಯೂಸ್ ಮಾಡಬಾರ್ದು. Okay, five percent side effect ಇದೆ, ನೈಂಟಿ ಫೈವ್ ಪರ್ಸೆಂಟ್ ನನಗೆ ಗುಣ ಆಗುತ್ತೆ ಅಂತಿದ್ದಾಗ ಯೂಸ್ ಮಾಡ್ಬೇಕು. ಸೇಮ್ ಅಭಿವೃದ್ಧಿ ಇದ್ರಲ್ಲೂ ಸಹ ಅಷ್ಟೇ.
ಹ್ಮ್
ಆ ಪ್ರೋಸೆಸ್ ಅನ್ನೇ ತೆಗೆದು ಬಿಟ್ಟಿದಾರಲ್ಲ ಈಗ. ಎನ್ವೈರ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅಂತ ಏನಿತ್ತು ಅದೇ ಇಲ್ವಲ್ಲ, ಮ್ಯಾಜಿಕ್ ಮಾಡ್ಬಿಟ್ರಲ್ಲ.
ಅಲ್ಲ, ಇದು ಚೆನ್ನಾಗಿ ಹೇಳಿದಾನಲ್ಲ ಇಲ್ಲಿ. ಅನ್ಯಾಯಗಳನ್ನು ವಿರೋಧಿಸುವ ಏಕೈಕ ಮಾರ್ಗವೆಂದರೆ ತೆರಿಗೆ ಪಾವತಿಸದೇ ಇರುವುದು. ಮನುಷ್ಯರು ಸರ್ಕಾರವನ್ನು ಮಾಡಿಕೊಂಡಿದ್ದಾರೆ ಹೊರತು ಸರ್ಕಾರ ಮನುಷ್ಯರನ್ನು ಮಾಡಿಲ್ಲ. ಗಾಂಧಿ ಥೋರೋನ ವಿಚಾರಗಳಲ್ಲಿ ತಮ್ಮ ಸತ್ಯಾಗ್ರಹ ಕಲ್ಪನೆಗೆ ಸಮರ್ಥನೆಯನ್ನು ಕಂಡುಕೊಂಡರು. ತಾವು ಥೋರೋನ ವಿಚಾರಗಳಿಂದ ತಮ್ಮ ಹೋರಾಟಕ್ಕೆ ಹೆಚ್ಚಿನ ಅರಿವಿನ ಬಲ ಗಳಿಸಿದ್ದಾಗಿ ಗಾಂಧಿ ಹೇಳುತ್ತಾರೆ. ಆದರೆ ಕೆಲವರು ಸತ್ಯಾಗ್ರಹ ಕಲ್ಪನೆಯನ್ನು ತಾವು ಆತನಿಂದ ಪಡೆದುಕೊಂಡಿದ್ದಾಗಿ ಹೇಳುವುದನ್ನು ಅವರು ನಿರಾಕರಿಸುತ್ತಾರೆ. ಥೋರೋನನ್ನು ಓದಿದ್ದು ತಾವು ಸತ್ಯಾಗ್ರಹವನ್ನು ಆರಂಭಿಸಿದ ಬಹುದಿನಗಳ ನಂತರ ಎನ್ನುತ್ತಾರೆ. ಹೇಗೋ ಥೋರೋ ತನ್ನ ವಿಚಾರಗಳ ಬೇರುಗಳನ್ನು ಹೊಂದಿದ್ದುದು ಆತ ಓದಿದ್ದ ಉಪನಿಷತ್ತು, ಗೀತೆ ಇತ್ಯಾದಿ ಭಾರತದ ಪ್ರಾಚೀನ ಗ್ರಂಥಗಳಲ್ಲೇ ಎಂಬುದು ಇಲ್ಲಿ ಗಮನಾರ್ಹ. ನೋಡಿದ್ರಾ, ಗಾಂಧಿಗೂ ಗೊತ್ತು ಭಾರತದಲ್ಲೆಲ್ಲ ಇದೆ ಅಂತ, ನಮ್ಮ ದೇಶದಿಂದನೇ ಎಲ್ಲ ಹೋಗಿರೋದು. ಮಕ್ಕಳಿಗೆ ಜನಿವಾರ ಬೇಡವೆಂದ ಗಾಂಧಿ. ಓ ಸಬಾಸ್. ಗಾಂಧಿಯವರ ಈ ಸೆರೆಮನೆ ವಾಸದಲ್ಲಿ ನಾವು ಗಮನಿಸಬೇಕಾದ ಇನ್ನೊಂದು ಮುಖ್ಯ ಸಂಗತಿ ಎಂದರೆ, ಅವರು ಸೆರೆಮನೆಯ ನಿಯಮದ ಪ್ರಕಾರ ಬರೆಯಬಹುದಾಗಿದ್ದ ತಿಂಗಳಿಗೊಂದು ಬರೆದ ಪತ್ರದಲ್ಲಿನ ಅವರ ವಿಚಾರಗಳ ವೈಶಿಷ್ಟ್ಯ. ಮಾರ್ಚ್ ಕೊನೆಯ ವಾರದಲ್ಲಿ ಬರೆದ ಒಂದು ಪತ್ರದಲ್ಲಿ ಅವರು ಕಸ್ತೂರಿಬಾ ಅವರ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಾ, ಆಕೆ ಮತ್ತು ಮಕ್ಕಳೆಲ್ಲರೂ ಪ್ರತಿದಿನ ಬೆಳಿಗ್ಗೆ ಹಾಲಿನೊಂದಿಗೆ ಸಬ್ಬಕ್ಕಿ ತೆಗೆದುಕೊಳ್ಳುವುದನ್ನು ಮುಂದುವರೆಸಲು ಸೂಚಿಸಿದ್ದರಲ್ಲದೆ, ಫೀನಿಕ್ಸ್ನ ತಮ್ಮ ಮನೆಗೆ ಬಂದು ಮಣಿಲಾಲ್ನಿಗೆ ಜನಿವಾರ ಹಾಕಿಕೊಳ್ಳಲು ಆಗ್ರಹಿಸಿದ ಹಿಂದೂ ಆರ್ಯ ಸಮಾಜದ ಶಂಕರಾನಂದ ಸ್ವಾಮಿಯ, ಇವ್ರು ಯಾರು ಅಂದ್ರೆ ಭಾರತದಿಂದ ಬಂದಿದ್ದ ಈತ ದಕ್ಷಿಣ ಆಫ್ರಿಕಾದ ಹಿಂದೂ ಭಾರತೀಯರ ಮನೆಗೆ ಹೋಗಿ ಹಿಂದೂ ಕರ್ಮಾಚರಣೆಗಳನ್ನು ಮಾಡಿಸುತ್ತಾ ಗಾಂಧಿ ಪ್ರಚುರಪಡಿಸುತ್ತಿದ್ದ ಉದಾರವಾದಿ ಹಿಂದೂ ಧರ್ಮದ ತತ್ವಗಳನ್ನು ಖಂಡಿಸುತ್ತಾ ಆ ಕಾರಣದಿಂದಾಗಿ ಬಿಳಿಯರ ಸಾಮಾಜಿಕ ವಲಯದಲ್ಲಿ ಬಹುಪ್ರಿಯನಾಗಿದ್ದ. ಅಲ್ಲೂ ಬಿಳಿಯರ ಜೊತೆ ಸೇರ್ಕೊಂಡ್ಬಿಟ್ಟವ್ರೆ ಒಬ್ರು ಮೇಷ್ಟ್ರು.
ಆರ್ಯ ಸಮಾಜದವನು.
ಹ್ಮ್ ನೋಡಿ, ಅಲ್ಲಿ ಗಂಟು ಹೋಗ್ಬಿಟ್ಟು ಬಹುಪ್ರಿಯ ವ್ಯಕ್ತಿ ಆಗ್ಬಿಟ್ಟಿದ್ದಾರಲ್ಲ ಬಿಳಿಯರಿಗೆ. ಶಂಕರಾನಂದ ಸ್ವಾಮಿಯ ಮಾತುಗಳನ್ನು ಕೇಳಬಾರದೆಂದು ಆಗ್ರಹಿಸಿದ್ದರು. ಈ ಸಂಬಂಧವಾಗಿ ಅವರು ಈಗಾಗಲೇ ಶೂದ್ರರು ಮತ್ತು ಇತರರ ನಡುವೆ ಸಾಕಷ್ಟು ಹುಸಿ ವಿಭಜನೆಗಳಿದ್ದು, ಈ ದಾರವು ಅವನ್ನು ಇನ್ನಷ್ಟು ಹೆಚ್ಚಿಸಿ ತೊಂದರೆ ಉಂಟು ಮಾಡುತ್ತದೆ ಎಂದು ಮಗನಿಗೆ ಎಚ್ಚರಿಸಿದ್ದರು. ಈ ಶಂಕರಾನಂದ ಸ್ವಾಮಿ ದಕ್ಷಿಣ ಆಫ್ರಿಕಾದಲ್ಲಿ ನಡೆಯುತ್ತಿದ್ದ ಧರ್ಮ ಪ್ರಚಾರ ಕಾರ್ಯಕ್ರಮವನ್ನು ಆರಂಭದಲ್ಲೇ ಗಮನಿಸಿದ್ದ ಗಾಂಧಿ ಸೋದರ ಸಂಬಂಧಿ ಹುಡುಗ ಮಗನ್ ಲಾಲ್ಗೆ ಬರೆದ ಪತ್ರವೊಂದರಲ್ಲಿ, ಈ ಸ್ವಾಮಿಯ ವಿಚಾರಗಳ ಬಗ್ಗೆ ನನ್ನ ಗೌರವಪೂರ್ವಕ ಭಿನ್ನಾಭಿಪ್ರಾಯವಿದೆ. ಇಂಥ ವಿಷಾದನೀಯ ಬೆಳವಣಿಗೆಗಳ ಕಾರಣದಿಂದಲೇ ತಮ್ಮ ಗೆಳೆಯ ಮಾರ್ಗದರ್ಶಿ ಕವಿ ರಾಯ್ಚಂದ್ ಆಧುನಿಕ ಕಾಲದಲ್ಲಿ ಧರ್ಮ ಬೋಧಕರ ಬಗ್ಗೆ ಎಚ್ಚರದಿಂದಿರಬೇಕೆಂದು ಹೇಳುತ್ತಿದ್ದುದು ಎಂದು ಬರೆದಿದ್ದಾರೆ. ಹಿಂಗ್ ಬರೆದಿರೋರ್ನ ವರ್ಣ ವರ್ಣ ಇದ್ರ ಬಗ್ಗೆ ಆ ಪುಷ್ಟೀಕರಿಸ್ತಿದ್ರು, ವರ್ಣ ಇರ್ಲಿ ಅಂತಿದ್ರು.
ಎಲ್ಲಿ ಸರ್ ಅದು? ಶಿವಕುಮಾರ, ರವಿಕುಮಾರ, ಯಾರು ಸರ್ ಅದು? ಬರ್ಲೇ ಇಲ್ಲಪ್ಪ ಆಮೇಲೆ.
<laughs> ರವಿಕುಮಾರ್ ಬಂದಿದ್ರು ಇನ್ನೊಂದ್ಸಲ, ನೀವ್ ಇರ್ಲಿಲ್ಲ. ಎರಡ್ ಎರಡ್ ಸಲ ಬಂದಿದ್ರಲ್ಲ, ಆಗಿದ್ರ ನೀವು?
ಎರಡು ದಿನ ಇದ್ದೆ ನಾ ಅವ್ರು ಬಂದಾಗ. ಒಂದಿನ ಮಾತಾಡ್ಲಿಲ್ಲ ಅವರು.
ಎರಡನೇ ದಿನ, ಹಾ ಎರಡ್ ದಿನ ಬಂದಿದ್ರು. ಎರಡನೇ ದಿನ ಸ್ವಲ್ಪ ಈ ಸಾಫ್ಟ್ ಕಾರ್ನರ್ ಆಗಿತ್ತು, ಸ್ವಲ್ಪ ಪ್ರೀತಿ ಇತ್ತು ಗಾಂಧಿ ಬಗ್ಗೆ. ಅವ್ರಿಗೇನು ಬೇಜಾರಿಲ್ವಂತೆ, ಅವ್ರಿಗೇನ್ ದುಡ್ಡು ಕೊಡ್ತಾರ ಗಾಂಧಿ ಬಗ್ಗೆ ಹಿಂಗೆಲ್ಲ ಮಾತಾಡಿದ್ರೆ, ಯಾಕೆ ಹಿಂಗಂತೀರಾ ಅಂತೆಲ್ಲ ಹೇಳಿದ್ರ ಮೇಲೆ. ನೋಡಿ ಎಷ್ಟು ಸ್ಪಷ್ಟವಾಗಿ ಅವ್ರು ಆಗ್ಲೇನೆ ಈ ಇದಕ್ಕೆ ಬದಲಾವಣೆಗೆ ದಕ್ಷಿಣ ಆಫ್ರಿಕಾದಲ್ಲಿದ್ದಾಗ್ಲೇನೆ ಅವ್ರಿಗೆ ಸ್ವಾಮಿಯ ವಿಚಾರಗಳ ಬಗ್ಗೆ ನನ್ನ ಗೌರವಪೂರ್ವಕ ಭಿನ್ನಾಭಿಪ್ರಾಯವಿದೆ. ಇಂಥ ವಿಷಾದನೀಯ ಬೆಳವಣಿಗೆಗಳ ಕಾರಣದಿಂದ ನಮ್ಮ ಗೆಳೆಯ ಮಾರ್ಗದರ್ಶಿ ಕವಿ ರಾಯ್ಚಂದ್ ಆಧುನಿಕ ಕಾಲದಲ್ಲಿ ಧರ್ಮ ಬೋಧಕರ ಬಗ್ಗೆ ಎಚ್ಚರದಿಂದ ಇರಬೇಕು ಎಂದು ಹೇಳುತ್ತಿದ್ದುದು. ಇದನ್ನು ಗಾಂಧಿ ಬರೆದಿರೋದು ಸಾವಿರದ ಒಂಬೈನೂರ ಐದು ಅಥವಾ ಆರರಲ್ಲಿ. ಈಗಾಗಲೇ ಶೂದ್ರರು ಮತ್ತು ಇತರರ ನಡುವೆ ಸಾಕಷ್ಟು ಹುಸಿ ವಿಭಜನೆಗಳಿದ್ದು ಈ ದಾರವು ಅವನ್ನು ಇನ್ನಷ್ಟು ಹೆಚ್ಚಿಸಿ ತೊಂದರೆ ಉಂಟು ಮಾಡುತ್ತದೆ ಎಂದು ಮಗನಿಗೆ ಎಚ್ಚರಿಸಿದ್ದರು. ಹಿಂಗೆ ಗಾಂಧಿ ಸನಾತನಿ
ಅಲ್ಲ, ಅವಾಗ್ಲೂ ಆ ಸೂಕ್ಷ್ಮ ಇದಿತ್ತಲ್ಲ ಸರ್.
ಅಲ್ಲ, ಅಷ್ಟು ಕ್ಲಾರಿಟಿ ಇದೆಯಲ್ಲ ಈಗಾಗ್ಲೇನೆ ಅವ್ರಿಗೆ ಅಂತ.
ಅದೇ ಅದೇ ಅದೇ.
ಮಗನಿಗೆ ನೀಡಿದ ಮಾರ್ಗದರ್ಶನ. ನಂತರ ತಮ್ಮ ಗೆಳೆಯ ಪೊಲಾಕ್ಗೆ ಬರೆದ ಪತ್ರದಲ್ಲಿ ಫಿನಿಕ್ಸ್ನಲ್ಲಿ ತಮ್ಮ ಕುಟುಂಬ ತಮ್ಮನ್ನು ಒಮ್ಮೆ ನೋಡಿ ಬರಬಲ್ಲ ಪ್ರಯಾಣದ ಖರ್ಚನ್ನು ನಿರ್ವಹಿಸಲಾಗದಷ್ಟು ಆರ್ಥಿಕವಾಗಿ ದುಸ್ಥಿತಿಯಲ್ಲಿದ್ದು ಸಾಲದ ಹೊರೆಗೆ ಸಿಕ್ಕಿರುವುದರ ಬಗ್ಗೆ ವಿಷಾದಿಸಿ ದಯವಿಟ್ಟು ಕುಟುಂಬದ ಚಿನ್ನಾಭರಣಗಳನ್ನು ಮತ್ತು ತಮ್ಮ ಕಾನೂನುಗಳನ್ನು ಮಾರಿ ಸಾಲ ತೀರಿಸಲು ಹೇಳಿ ಎಂದು ಬರೆದಿದ್ದರು. ಆದರೆ ಗಾಂಧಿ ವ್ಯಕ್ತಿತ್ವ ಮೂಡುತ್ತಿದ್ದ ಬಗೆಯನ್ನು ಕುತೂಹಲಕಾರಿಯಾಗಿ ಬಿಚ್ಚಿಡುವ ಕಾರಣದಿಂದಾಗಿ ನಿಜವಾಗಿ ನಮ್ಮ ಗಮನವನ್ನು ಸೆಳೆಯುವ ಪತ್ರವೆಂದರೆ ಅವರು ಹದಿನೇಳು ವರ್ಷ ವಯಸ್ಸಿನ ತಮ್ಮ ಮಗ ಮಣಿಲಾಲನಿಗೆ ಬರೆದ ಒಂದು ದೀರ್ಘ ಪತ್ರ. ಕುಟುಂಬದ ಲೌಕಿಕ ಯೋಗಕ್ಷೇಮದ ವಿಷಯಗಳನ್ನಲ್ಲದೆ ಕುಟುಂಬದ ಆಂತರಂಗಿಕ ಯೋಗಕ್ಷೇಮದ ಬಗ್ಗೆಯೂ ಅವರು ನೀಡುವ ಸೂಚನೆಗಳ ಸ್ವರೂಪ ಗಾಂಧಿಯಲ್ಲಿದ್ದ ತಾಯಿತನದ ಜೊತೆಗೆ ತಂದೆತನದ ಪರಿಚಯವನ್ನೂ ಮಾಡಿಕೊಡುತ್ತಾ ಈ ಪತ್ರ ಒಟ್ಟಾರೆ ಅವರ ವ್ಯಕ್ತಿತ್ವದಲ್ಲಿ ಸಿದ್ಧವಾಗುತ್ತಿದ್ದ ಹದದ ಸೂಚನೆಯನ್ನು ನೀಡುತ್ತದೆ. ಈ ಪತ್ರದಲ್ಲಿ ಮುಖ್ಯವಾಗಿ ಎದ್ದು ಕಾಣುವುದು ತಮ್ಮ ಮಕ್ಕಳಿಗೆ ಔಪಚಾರಿಕ ಶಿಕ್ಷಣದ ವ್ಯವಸ್ಥೆ ಮಾಡಿಲ್ಲವೆಂಬ ಅವರ ಗೆಳೆಯರ ಟೀಕೆ, ಪತ್ನಿಯ ಕೊರಗು ಮತ್ತು ಸ್ವತಃ ಮಕ್ಕಳ ಆತಂಕಗಳು ಅವರ ಮನಸ್ಸಿನಲ್ಲಿ ಸದಾ ಉಂಟು ಮಾಡುತ್ತಿರಬಹುದಾದ ತುಮುಲ. ಈ ಪತ್ರದಲ್ಲಿ ಗಾಂಧಿ ಈಗ ಮನೆಯಲ್ಲಿರುವ ಹಿರಿಯ ಮಗನಾಗಿ ತಾಯಿ, ಅತ್ತಿಗೆ ಮತ್ತು ತಮ್ಮಂದಿರ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದು ತನ್ನ ಕರ್ತವ್ಯವೆಂದು ಭಾವಿಸುವಂತೆ ಮನಸ್ಸನ್ನು ತರಬೇತುಗೊಳಿಸಿಕೊಳ್ಳುವುದೇ ನಿಜವಾದ ಶಿಕ್ಷಣವೇ ಹೊರತು ಅಕ್ಷರಜ್ಞಾನವಲ್ಲ. ಪ್ರತಿಯೊಬ್ಬನೂ ಹನ್ನೆರಡು ವಯಸ್ಸಿನ ನಂತರ ತನ್ನ ಕರ್ತವ್ಯಗಳನ್ನು ಮನವರಿಕೆ ಮಾಡಿಕೊಳ್ಳುವಂತೆ ಆಲೋಚನೆ, ಮಾತು ಮತ್ತು ಕೆಲಸಗಳಲ್ಲಿ ಸಮಾಧಾನ, ಸತ್ಯವಂತಿಕೆಗಳನ್ನು ಜೀವಹಾನಿ ಮಾಡದಿರುವಂತಹ ಕಲಿಕೆ ಮತ್ತು ಆಚರಣೆಗಳನ್ನು ರೂಢಿಸಿಕೊಳ್ಳುವುದೇ ಶಿಕ್ಷಣ. ನೋಡಿ, ಜೀವಹಾನಿ ಮಾಡದಿರುವಂತಹ ಆಚರಣೆ ಮುಖ್ಯ ಇಲ್ಲಿ.
ಎಂದು ಉಪನಿಷತ್ ಬಗೆಗಿನ ಒಂದು ಗುಜರಾತಿ ವ್ಯಾಖ್ಯಾನದ ಪಠ್ಯವೊಂದನ್ನು ಉಲ್ಲೇಖಿಸಿ ಹೇಳುತ್ತಾರೆ. ಮುಂದುವರೆದು ಅವರು, ಈ ಮೂರೂ ಗುಣಗಳನ್ನು ರೂಢಿಸಿಕೊಂಡವನು ಜಗತ್ತಿನ ಯಾವ ಭಾಗದಲ್ಲಾದರೂ ಅನ್ನಾಹಾರಗಳನ್ನು ಗಳಿಸಬಲ್ಲವನಲ್ಲದೆ ಸತ್ಯದ, ಆತ್ಯದ, ಆತ್ಮದ ಮತ್ತು ದೇವರ ಸಾಕ್ಷಾತ್ಕಾರವನ್ನು ಸಾಧಿಸಬಹುದು. ಆದರೆ ಅಕ್ಷರಜ್ಞಾನ ಬೇಡವೆಂದಲ್ಲ, ಅದರ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳಬೇಕಿಲ್ಲ. ಅದನ್ನು ಕಲಿಯಲು ಬೇಕಾದಷ್ಟು ಕಾಲಾವಕಾಶವಿದೆ. ಇನ್ನು ಮುಂದೆ ನಾವು ಬಯಸಬೇಕಾದ್ದು, ನಿರೀಕ್ಷಿಸಬೇಕಾದ್ದು ಬಡತನವನ್ನು. ಅದರ ಬಗ್ಗೆ ಹೆಚ್ಚು ಯೋಚಿಸಿದಷ್ಟೂ ಅದೊಂದು ಆಶೀರ್ವಾದ ರೂಪವಾಗಿಯೇ ನನಗೆ ಕಾಣುತ್ತದೆ. ಬಡತನದ ಪ್ರಯೋಜನಗಳು ಶ್ರೀಮಂತಿಕೆಯವರಿಗಿಂತ ಹೆಚ್ಚು ಸವಿಯಾಗಿರುತ್ತವೆ ಎನ್ನುತ್ತಾರೆ. ಕೊನೆಯಲ್ಲಿ, ತೋಟಗಾರಿಕೆಯನ್ನು ಮರೆಯಬೇಡ, ನೀನು ಒಳ್ಳೆಯ ತೋಟಗಾರನಾಗಬೇಕು. ಕೆಲಸದ ಉಪಕರಣಗಳನ್ನು ಸ್ವಚ್ಛ ಮಾಡಿ ಒಂದೆಡೆ ಇಡುವುದನ್ನು ಕಲಿ. ಗಣಿತ ಮತ್ತು ಸಂಸ್ಕೃತ ಕಲಿಯುವುದನ್ನು ಮರೆಯಬೇಡ. ಹಾಗೆ ಹಾಡುವುದನ್ನು. ಒಳ್ಳೆಯ ಪದ್ಯಗಳನ್ನು ಆರಿಸಿ ಪ್ರತ್ಯೇಕವಾಗಿ ಬರೆದಿಟ್ಟುಕೊಂಡು ಬಿಡುವಾದಾಗ ಗುನುಗುವುದನ್ನು ರೂಢಿ ಮಾಡಿಕೊ. ಎಂದೂ ಉದ್ವಿಗ್ನ ಅಥವಾ ಕೋಪಗೊಳ್ಳಬೇಡ. ಸಹನೆಯನ್ನು ರೂಢಿಸಿಕೊ. ಮನೆಯ ಎಲ್ಲಾ ಖರ್ಚು ವೆಚ್ಚಗಳನ್ನು ಒಂದು ಪೈಸೆಯೂ ಬಿಡದಂತೆ ಲೆಕ್ಕವಿಟ್ಟಿದ್ದೀಯ ತಾನೆ ಎಂದು ವಿಚಾರಿಸುವ ಮೂಲಕ ತಮ್ಮ ಹಿರಿಯ ಮಗನನ್ನು ಮುಂದಿನ ಹೋರಾಟದ ಬದುಕಿಗೆ ಶ್ರುತಿ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಬೀಜಗಣಿತ ಪುಸ್ತಕ ಬೇಕೆಂದ ಗಾಂಧಿ. ಇದೇ ಪತ್ರದಲ್ಲಿ ಗಾಂಧಿ ತಮ್ಮೊಡನೆ ದಕ್ಷಿಣ ಆಫ್ರಿಕಾಕ್ಕೆ ಕರೆತಂದಿದ್ದ ತಮ್ಮ ಸೋದರ ಸಂಬಂಧಿ ಹುಡುಗ ಮಗನ್ಲಾಲ್ಗೆ ಮಾರುಕಟ್ಟೆಯಲ್ಲಿ ಈಗ ಸುಲಭ ಬೆಲೆಯ ಆವೃತ್ತಿಯಲ್ಲಿ ಲಭ್ಯವಿರುವ ಎಮರ್ಸನ್ನ ಪ್ರಬಂಧಗಳನ್ನು ಓದಲು ಹೇಳಬೇಕೆಂದು, ಅವು ಪೂರ್ವದ ವಿವೇಕವನ್ನು ಪಶ್ಚಿಮದ ನುಡಿಗಟ್ಟನ್ನು ಹೇಳಿರುವ ಅಪೂರ್ವ ಬರಹಗಳೆಂದು, ಅವುಗಳ ಮುಖ್ಯ ಭಾಗಗಳನ್ನು ಕೆಳಗೆರೆ ಹಾಕಿ ಆಯ್ಕೆ ಮಾಡಿಕೊಂಡು ನಂತರ ಅವನು ಇನ್ನೊಂದು ಟಿಪ್ಪಣಿ ಪುಸ್ತಕಕ್ಕೆ ಪ್ರತಿ ಮಾಡಿಕೊಂಡು ದಿನವೂ ಮನನ ಮಾಡಿಕೊಳ್ಳಬೇಕೆಂದು ಸೂಚಿಸಿದರು. ಜೊತೆಗೆ ಸರಳ ಇಂಗ್ಲಿಷ್ನಲ್ಲಿ ಅನುವಾದವಾಗಿರುವ ಟಾಲ್ಸ್ಟಾಯ್ನ ದೇವರ ಸಾಮ್ರಾಜ್ಯ ನಿನ್ನೊಳಗೇ ಇದೆ ಎಂಬ ಪುಸ್ತಕವನ್ನು ಓದಲೇಬೇಕೆಂದು ಆಗ್ರಹಿಸಿದರು. ಕುತೂಹಲದ ಸಂಗತಿ ಎಂದರೆ ಈ ಪತ್ರದ ಕೊನೆಯಲ್ಲಿ ತಮಗೆ ಬೀಜಗಣಿತದ ಪುಸ್ತಕವೊಂದನ್ನು ಕಳಿಸಿಕೊಡಲು ಹೇಳುತ್ತಾರೆ. ಈ ಪತ್ರವನ್ನು ತಮ್ಮ ಗಾಂಧಿ ಜೀವನ ಚರಿತ್ರೆಯ the life of Mahatma Gandhi ಪುಸ್ತಕದಲ್ಲಿ ಇಡಿಯಾಗಿ ಉಲ್ಲೇಖಿಸಿರುವ ಲೂಯಿ ಫಿಶರ್, ಇದೊಂದು ಹದಿಮೂರನೆಯ ವಯಸ್ಸಿಗೆ ಮದುವೆಯಾಗಿ ಬಾಲ್ಯವನ್ನೇ ಕಳೆದುಕೊಂಡಿದ್ದ ತಂದೆಯೊಬ್ಬ ಅದರ ಫಲವಾಗಿ ತನ್ನ ಮಗನನ್ನು ತನ್ನದೇ ವ್ಯಕ್ತಿತ್ವ ಎರಕದಲ್ಲಿ ರೂಪಿಸಿಕೊಂಡು ತನ್ನ ಬದುಕಿನ ಮಹಾನ್ ಗುರಿಯನ್ನು ತಲುಪುವುದಕ್ಕೆ ಬೇಕಾದ ಒಳ್ಳೆಯ ಸಹಾಯಕನೊಬ್ಬನನ್ನು ತಯಾರು ಮಾಡಿಕೊಳ್ಳುವ ಪ್ರಯತ್ನದಂತೆ ಕಾಣುತ್ತದೆ. ಮಣಿಲಾಲ ವಕೀಲನೋ ವೈದ್ಯನೋ ಆಗಬಯಸಿದ್ದರೆ ಗಾಂಧಿ ಆತನನ್ನು ಒಬ್ಬ ಸಣ್ಣ ಸಂತನನ್ನಾಗಿ ಮಾಡಲು ಪ್ರಯತ್ನಿಸಿದ್ದರು. ದಿಗಂತದಲ್ಲಿ ನೆಟ್ಟಿದ್ದ ಗಾಂಧಿಯವರ ದೂರದೃಷ್ಟಿಗೆ ತನ್ನ ಹತ್ತಿರದವರ ಕಾಳಜಿಗಳನ್ನು ಸೂಕ್ಷ್ಮವಾಗಿ ಗಮನಿಸಲು ಆಗಲಿಲ್ಲವೇನೋ ಎಂದು ಬರೆಯುತ್ತಾರೆ.